ನೋಡಿ, ಈ ಥರ ಎಲ್ಲೂ ಕೂಡ ಚರ್ಚೆಗಳು ಮಾಡುವಂಥ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಅವ್ರು ಮುಂದುವರಿತಾ ಇದ್ದಾರೆ. ನಾವು ಈ ರೀತಿಯಾಗಿ ಇನ್ನೊಬ್ಬರು ಮುಖ್ಯಮಂತ್ರಿ ಆಗಬೇಕು ಅಥವಾ ಚರ್ಚೆ ಆಗಬೇಕು ಅಂತ ಯಾವುದೇ ರೀತಿಯ ಕಾರಣಗಳು ಕೂಡ ಇಲ್ಲ, ಅವಕಾಶಗಳು ಕೂಡ ಇಲ್ಲ, ಅದರ ಸನ್ನಿವೇಶನೂ ಕೂಡ ಇಲ್ಲ.
ಯಾಕಂದ್ರೆ ಸಿದ್ದರಾಮಯ್ಯ ಮೊನ್ನೆ ಬಂದಾಗಲೇ ಹೇಳಿದರು ಹೈಕಮಾಂಡ್.
ಈಗ ಸಚಿವ ಸಂಪುಟ
ನೀವು ಕೇಳಿದಾಗ ಖಂಡಿತ ಈಗ ನಾನು ಅದನ್ನೇ ಹೇಳ್ತೀನಿ. ಈಗ ನನ್ನನ್ನು ಕೇಳ್ಬೋದು ನೀವು, ಮುಂದೆ ನೀವು ಮಂತ್ರಿಯಾಗಿ ಮುಂದುವರಿತೀರಾ ಅಂತ ನಾನು ಹೇಳ್ಬೋದು. ನಾನು ಹೇಳ್ತೀನಿ ಹೌದು, ನನಗೆ ಆಸೆ ಇದೆಯೋ ಇಲ್ವೋ ಅದು ಬೇರೆ ಪ್ರಶ್ನೆ. ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅದು ಅದಕ್ಕೆ ಬದ್ಧರಾಗಿರ್ತೀವಿ. ಪಕ್ಷ ನಮ್ಮ ಶಿಸ್ತಿನ ಪಕ್ಷ, ಅದಕ್ಕೋಸ್ಕರ ಮುಖ್ಯಮಂತ್ರಿಯವರು ಅವರು ನಮ್ಮ ಪಕ್ಷದ ವರಿಷ್ಠರ ತೀರ್ಮಾನ ಏನಿರ್ತದೆ ಅದರ ಪ್ರಕಾರ ನಾನು ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಆದರೆ ಆ ಸನ್ನಿವೇಶ ನೀವೇನು ಏನು ಕೇಳ್ತಾ ಇದ್ದೀರಾ ಅದು ಸದ್ಯದ ಸದ್ಯದ ಪರಿಸ್ಥಿತಿಲಿ ಏನೂ ಇಲ್ಲ.
ಈಗ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆ ಆಗ್ತಿದೆ.
ನೋಡಿ, ವಿಸ್ ವಿಸ್ತರಣೆ ನೋಡಿ ವಿಸ್ತರಣೆ ಅದು ಆಗುವಂಥದ್ದು ಆಗ್ತದೆ.
ಆಕಾಂಕ್ಷಿಗಳ ಪಟ್ಟಿಯು ಕೂಡ ನಿಮ್ಮಲ್ಲಿ ಜಾಸ್ತಿ ಆಗ್ತದೆ.
ಯಾವಾಗ ಆಗಬೇಕು, ಏನಾಗಬೇಕು ಅದು ಮುಖ್ಯಮಂತ್ರಿಯವರು, ರಾಷ್ಟ್ರದ ಅಧ್ಯಕ್ಷರು, ನಮ್ಮ ಉಸ್ತುವಾರಿ ಇದ್ದಾರೆ ಮತ್ತು ರಾಜ್ಯದ ಅಧ್ಯಕ್ಷರಿದ್ದಾರೆ, ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಅದು ಶುರು ಆದಾಗ ಪ್ರಕ್ರಿಯೆ ನಿಮಗೂ ಕೂಡ ಗೊತ್ತಾಗ್ತದೆ. ಸದ್ಯದಲ್ಲಿ ಇನ್ನೂ ಏನು ಪ್ರಾರಂಭ ಏನಾಗಿಲ್ಲ ತಾನೆ.
ಈಗ ಯು
ಈ ಪ್ರದೀಪ್ ಈಶ್ವರ್ ಹೇಳ್ತಾರೆ ನಮಗೂ ಕೊಡಬೇಕು ಸಚಿವ ಎಲ್ಲರೂ ಕೇಳ್ತಾರೆ.
ಕೇಳೋರು ಕೇಳ್ತಾರೆ, ಹೇಳೋರು ಹೇಳ್ತಾರೆ. ಈಗ ಯಾರಿಗಾರು ನೀವು ನನ್ನ ಕೇಳಿದ್ರೆ ನೀವು ಮಂತ್ರಿ ಆಗ್ತೀರಂತ ಯಾರಾದ್ರೂ ನೀವು ಕೇಳಿದ್ರೆ ಹೌದು ನನಗೂ ಅವಕಾಶ ಇದ್ರೆ ಮಾಡ್ತೀವಿ ಅಂತ ಹೇಳ್ತಾರೆ.
ಮುಖ್ಯಮಂತ್ರಿ
ಅದು ಬೇರೆ, ನನಗಲ್ಲ, ನಾನು ಹೇಳ್ತೀನಿ ಯಾರೇ ಒಬ್ಬರಿಗೆ. ಅದಕ್ಕೆ ನಾನು ಹೇಳುವಂಥದ್ದು, ಈಗ ನನಗೆ ನೀವು ಕೇಳ್ಬೋದು, ನಿಮ್ಮ ನಿಮ್ಮನ್ನು ತೆಗೆದ್ರೆ ಏನು ಮಾಡ್ತೀರ, ತೆಗೆದ್ರೆ ಒಪ್ಕೊಳ್ತೀವಿ ನಾವು. ನಾವೇನು ಹಿಂದೆನೂ ಕೂಡ ನಾನು ಮೂರು ವರ್ಷ ಮಂತ್ರಿಯಾಗಿದ್ದೆ. ಆಮೇಲೆ ನಾನೇ ಹೇಳಿದೆ ನಾನು ಪಕ್ಷಕ್ಕೆ ಕೆಲಸ ಮಾಡ್ತೀನಿ, ಬೇರೆಯವ್ರಿಗೆ ಮಾಡಿ ಅಂತ ಎರಡು ಸಾವಿರದ ಹದಿನೈದು ನಾನೇ ಹೇಳಿದ್ದೀನಿ.
ಸರ್ ಮುಖ್ಯಮಂತ್ರಿ ಕನ್ಸಿಡರ್ ಮಾಡಿದ್ರೆ ನಿಮ್ಮ ನಿಮ್ಮನ್ನು?
ಯಾರು ಇಲ್ಲ, ಅದೆಲ್ಲ ಅದು ಅದೆಲ್ಲ ಪ್ರಶ್ನೆನೇ ಬರೋದಿಲ್ಲ ಅದು.